AKASHVANI Dharwad.
ತನದಿರೆ ತನನೊಂ ತೊಂ ತೊಂ ತೊಂ
ಅರಳಲಿ ಬೆಳಕಿನ ನಾಳೆ,
ದಿರನನ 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 ದಿರನ.
ಮಕ್ಕಳ ಸಮಗ್ರ ಅಭಿವೃದ್ಧಿಗಾಗಿ ಸಾಪ್ತಾಹಿಕ ಸರಣಿ.
ಹೂಗಳೆಲ್ಲ ಅರಳಲೇಬೇಕು ಸೂಸಿ ಸುಗಂಧವನೆಲ್ಲಡೆಗೆ, ತಾರೆಗಳೆಲ್ಲ ಮಿನುಗಲೇಬೇಕು ಚದುರುತ ಮೋಡಗಳ ಬದಿಗೆ, ಕೈಗಳ ನೀಡಿ ಹುಟ್ಟನು ಹಾಕಿ ತಲುಪಲು ಬೆಳಕಿನ ನಾಳೆ. ಬಾನಿಗೂ ಭುವಿಗೂ ನಾವೇ ನಾವು, ಬಾನಿಗೂ ಭುವಿಗೂ ನಾವೇ.
ಈ ಕಾರ್ಯಕ್ರಮದ ಪ್ರಾಯೋಜಕರು Children's Academy Dharwad.
ಇನ್ನಾರಿಗಂತೂ ಕಾಣದಿರೋ ಪುಟವೊಂದ ತೆರೆಯುವೆ.
Children's Academy Dharwad.
ಕಳೆದ 25 ವರ್ಷಗಳ ನಿರಂತರ ಸೇವೆ.
Children's Academy Dharwad.
ಮಕ್ಕಳಿಗಾಗಿ ಮಾರ್ಗದರ್ಶನ, ಪ್ರೋತ್ಸಾಹ, ನಿರಂತರ ಆರೋಗ್ಯ ಸಂಜೀವಿನಿ.
ಖ್ಯಾತ ಮಕ್ಕಳ ತಜ್ಞ ಡಾಕ್ಟರ್ ರಾಜನ್ ದೇಶಪಾಂಡೆ ಅವರ ನೇತೃತ್ವದಲ್ಲಿ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿಯೇ ಮೂಲ ಉದ್ದೇಶ.
ಶಿಕ್ಷಕರಿಗೆ, ಪಾಲಕರಿಗೆ ಮಾರ್ಗದರ್ಶನ.
Children's Academy Dharwad.
ಆತ್ಮೀಯ ಕೇಳುಗರೆ, ನಮಸ್ಕಾರ. ಇಂದಿನ ಕಾರ್ಯಕ್ರಮದಲ್ಲಿ ಮಗುವಿನ ಲಾಲನೆ ಪಾಲನೆ ಈ ಕುರಿತು ಮಕ್ಕಳ ತಜ್ಞರಾದ ಡಾಕ್ಟರ್ ರಾಜನ್ ದೇಶಪಾಂಡೆ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಮಂಜುಳಾ ಪುರಾಣಿಕ್.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಕೇಳುಗರ, ಮನಿ ತುಂಬಾ ಮಕ್ಕಳಿದ್ರ ಚಂದ. ಮಕ್ಕಳ ಆಟ ಪಾಠ ನೋಡೋದು ಹಿರಿಯರಿಗೆ ಒಂದು ಹಬ್ಬ ಇದ್ದಂಗ. ಎಷ್ಟೋ ಸಮಯ ಪಾಲಕರಿಗೆ ನಮ್ಮ ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು ಅನ್ನೋ ಪ್ರಶ್ನೆ ಕಾಡ್ತಿರ್ತಾವ. ಇತ್ತೀಚಿನ ದಿನದೊಳಗ ಪಾಲಕತ್ವವನ್ನ ಅನುಭವಿಸೋಕ್ಕಿಂತ ಮೊದಲು ಮಕ್ಕಳನ್ನ ಹೆಂಗ್ ಬೆಳೆಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಹಲವಾರು ರೀತಿಯ ಕೌನ್ಸಿಲಿಂಗ್ಗಳು ಕೂಡ ನಡೀತಾ ಇವೆ. ಹುಟ್ಟಿದಾಗಿನಿಂದ ಹಿಡಿದು ಅವು ಹದಿಹರೆಯಕ್ಕೆ ಬರೋ ತನಕ ಒಂದಲ್ಲ ಒಂದು ಪ್ರಶ್ನೆ.
ಸೀಮಾ, ಏ ಸೀಮಾ, ಯಾಕೆ ಅಳ್ಳಿಕತ್ತದ ಕೂಸು? ಎತ್ಕೊಂಡು ಸಮಾಧಾನರ ಮಾಡು.
ಅಷ್ಟೊತ್ತಿಂದ ಒಂದ ಸೌನ ಅಳ್ಳಿಕತ್ತದ್ರಿ, ಯಾಕಂತ ತಿಳಿವಲ್ದು. ಹಾಲ್ ಕುಡಿಸ್ದೆ, ತೊಟ್ಟಲಾಗ ಹಾಕಿ ತೂಗಿದೆ, ಆದ್ರೂ ಅಳು ನಿಲ್ಲಿಸ್ವಲ್ತಮ್ಮ.
ಆಯಿ, ಅಳಬ್ಯಾಡ ಅಳಬ್ಯಾಡ ಕಂದಮ್ಮ, ಎಷ್ಟು ಅಳಿಕತ್ತದವ. ಆಡಿ ಬಾ ನನ ಕಂದ, ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ. ಅಲ್ಲೇ ಮೂಲ್ಯಾಗ ಕಸಬರಿಗದ ನೋಡು, ಕಡ್ಡಿಗೆ ಬೆಂಕಿ ಹಚ್ಚಿ ತಗೊಂಡ್ ಬಾ ಇಲ್ಲೇ, ದೃಷ್ಟಿ ಆಗ್ಯದನ್ ಕೂಸಿಗೆ. ಅಳಬೇಡ ಬಾಳ, ಅಳಬೇಡ ಅಳಬೇಡ ಕೂಸು, ಅಳಬೇಡ ಪಾಪಚ್ಚಿ.
चंदा है तू, मेरा सूरज है तू, ओ मेरी आंखों का है तू, जीती हूँ मैं।
ಸುಮಾ, ಏ ಸುಮಾ, ಏನ್ ಮಾಡ್ಲಿಕತ್ತೀಯ ಮಾರಾಳ? ಏ ಸುಮಾ, ಗ್ಯಾಸ್ ಮೇಲೆ ಕೊಬ್ಬರಿ ಎಣ್ಣಿ ಬಿಸಿ ಮಾಡ್ಲಿಕ್ಕಿಟ್ಟೇನಿ, ಅದನ್ನ ತಗೊಂಡ್ ಬಾ ಇಲ್ಲೇ. ಹಂಗ ಬಾಯ್ಲರ್ ಸ್ವಿಚ್ ಆನ್ ಮಾಡಿ ತಾಸಾತು, ನೀರು ಸುಡು ಸುಡು ಕಾದಾವೇನು ನೋಡ್ಕೊಂಡ್ ಬಾ. ಅಲ್ಲಲ್ಲೇ ಪುಟ್ರಾಜ, ನಗ್ತದಲ್ಲ ಇದು. ಈಗೆಲ್ಲ ನಗ್ತಿ, ಆಮೇಲೆ ಸುಡು ಸುಡು ನೀರ್ ಬಿತ್ತಂದ್ರ ಆವಾಗದ ನೋಡಿ ನಿನ್ ಚೀರಾಟ ಪಾಪಚ್ಚಿ.
ಅತ್ತಿಯವ್ರ, ಅಂಥ ಬಿಸಿ ಬಿಸಿ ಎಣ್ಣಿ ಕಿವ್ಯಾಗ ಮೂಗ್ನ್ಯಾಗ ಯಾಕೆ ಹಾಕ್ತೀರಿ? ಡಾಕ್ಟರು ಹಾಕ್ಬ್ಯಾಡ್ರಿ ಅಂತಾರ.
ಆ ಡಾಕ್ಟರ್ಗೆ ಏನ್ ಮಣ್ ತಿಳಿದಿತ್ತು? ಅವರು ಸಣ್ಣವ್ರಿದ್ದಾಗ ಅವ್ರವ್ವಂದ್ರು ಹಿಂಗ ಮಾಡಿರ್ತಾರ, ಗೊತ್ತದ ನಿನಗ?
ಕಿವ್ಯಾಗ, ಕಣ್ಣಾಗ, ಮೂಗ್ನ್ಯಾಗ ಎಣ್ಣಿ ಹಾಕಿದ್ರ ಕೂಸಿಗೆ ಇನ್ಫೆಕ್ಷನ್ ಆಗ್ತದ ಅಂತಾರ ಡಾಕ್ಟರು.
ಸುಮ್ ನೀರ್, ನಿನಗೇನ್ ತಿಳಿತದ? ನಾನು 4 ಮಕ್ಕಳನ್ನ ಹಡ್ದಾಕಿ, ನನಗ ಹೇಳ್ತೇನೆ ಬುದ್ಧಿ.
ಕೇಳುಗ್ರ, ಈ ತರಹದ ಪ್ರಶ್ನೆ ಸಮಸ್ಯೆ ನಿಮ್ ಹತ್ರನೂ ಇರಬಹುದಲ್ಲ? ಹಂಗಾದ್ರ ಕೇಳ್ರಿ ಮಕ್ಕಳ ಲಾಲನೆ ಪಾಲನೆ ಈ ಕುರಿತು ಇಂದಿನ ಕಾರ್ಯಕ್ರಮ. ಬರ್ರಿ, ನಿಮ್ಮ ಎಲ್ಲಾ ಸಮಸ್ಯೆಗಳಿಗೆ ಡಾಕ್ಟರ್ ರಾಜನ್ ದೇಶಪಾಂಡೆ ಅವರು ಉತ್ತರ ನೀಡ್ತಾರ.
ನಮ್ಮ ಇವತ್ತಿನ ಕಾರ್ಯಕ್ರಮದೊಳಗ ಮಕ್ಕಳ ಬೆಳವಣಿಗೆ, ಲಾಲನೆ ಪಾಲನೆ ಇವುಗಳ ಬಗ್ಗೆ ವಿವರವಾದ ಮಾಹಿತಿಯನ್ನ ಮಾಡಿಕೊಡುವುದಕ್ಕೆ ಮಕ್ಕಳ ಅಕಾಡೆಮಿಯ ಅಧ್ಯಕ್ಷರು ಹಾಗೂ ಖ್ಯಾತ ಮಕ್ಕಳ ತಜ್ಞರಾದ ಡಾಕ್ಟರ್ ರಾಜನ್ ದೇಶಪಾಂಡೆ ಅವರಿದ್ದಾರೆ. ನಮಸ್ಕಾರ ಡಾಕ್ಟರ್ ರಾಜನ್ ದೇಶಪಾಂಡೆ ಅವರು.
ನಮಸ್ಕಾರ. ನಮಸ್ಕಾರ.
ಮಕ್ಕಳನ್ನ ಎತ್ತಿ ಆಡಿಸಿ ಅವನ್ನ ಬದುಕಿಗೆ ದಾರಿ ಹಚ್ಚು ತನಕನೂ ಪಾಲಕರು ನಿಮ್ಮನ್ನ ನೆನಪಿಸ್ಕೊಳ್ತಾನೆ ಇರ್ತಾರೆ. ಧಾರವಾಡದೊಳಗಂತೂ ಬಹಳ ಚಿರಪರಿಚಿತ ಹೆಸರು ತಮ್ಮದು. ಈ ಮಗು ಜನಿಸಿದಾಗ ಅರಳು ನೆತ್ತಿ ಅಂತ ಹೇಳ್ತೀವಿ. ಈ ಅರಳು ನೆತ್ತಿ ಅನ್ನೋದು ಯಾವಾಗ ಕೂಡ್ಕೊಳ್ತದ? ಕೆಲವು ಸತಿ ಮಕ್ಕಳು ದೊಡ್ಡದಾದ್ಮೇಲೂ ಕೂಡ ನೆತ್ತಿ ಭಾಗದಾಗ ಅದೊಂದ್ ರೀತಿ ಕಾಣಿಸ್ತಿರ್ತದ.
ಈಗ ಕೇಳಿದಂಗೆ ಮಕ್ಕಳ ಅರಳು ನೆತ್ತಿ ಇದು ಸಾಮಾನ್ಯವಾಗಿ 1.5 ವರ್ಷ ತನಕ ಈ ನೆತ್ತಿ ಕುಡ್ಕೋತದ್ರಿ. ಆದ್ರೆ ಕೆಲವು ಮಕ್ಕಳಿಗೆ ನೆತ್ತಿ ಸಣ್ಣದಿರ್ಬೋದು, ಕೆಲವು ಮಕ್ಕಳಿಗೆ ದೊಡ್ಡದು ಇರ್ಬೋದು. ಆದರೆ ಅದು 2 ವರ್ಷಕ್ಕಿಂತ ಮುಂಚೆ ಕೂಡ್ಲಿಕ್ಕೆ ಬೇಕು. ಇನ್ನು ಕೆಲವು ಮಕ್ಕಳಲ್ಲಿ ಬಹಳ ದೊಡ್ಡದಿರ್ತದೆ. ಇಂಥ ಮಕ್ಕಳಲ್ಲಿ ನಾವು ನೋಡ್ಬೇಕಾಗ್ತದೆ ಏನ್ ಮಾಡ್ಬೇಕಂತ. ಇದರಲ್ಲಿ ಮುಖ್ಯವಾಗಿ ಯಾವುದಾದರೂ ಲೇಟಾಗಿ ಕೂಡಿಸ್ಕೊಂತು ಅಥವಾ ಬಹಳ ದೊಡ್ಡದಿದ್ರೆ ಪೌಷ್ಟಿಕ ಆಹಾರದ ಕೊರತೆ ಒಂದು ಕಾರಣ. ಎರಡನೇದು ಅತಿ ಮುಖ್ಯ ಜೀವಸತ್ವ ಡಿ, ಇದರ ಕೊರತೆಯನ್ನು ಇರಬಹುದು. ಕೆಲವು ರೇರ್ ಥೈರಾಯ್ಡ್ ಗ್ರಂಥಿ ಇದರ ತೊಂದರೆಯಿಂದ ಆಗಿರಬಹುದು. ಇನ್ನು ಕೆಲವು ಮಕ್ಕಳಲ್ಲಿ ಮೆದುಳಿನ ಪೊರೆ ಇರ್ತಲ್ಲ, ಅದರಲ್ಲಿ ನೀರು ತುಂಬಿರ್ತದೆ, ಅದರಿಂದನೂ ಆಗಿರ್ತದೆ. ಆದರೆ ಸಾಮಾನ್ಯವಾಗಿ 1.5 ವರ್ಷ ತನಕ ನೆತ್ತಿ ಕೂಡ್ತದ್ರಿ.
ಈಗ ಡಾಕ್ಟರ್, ತಾಯಂದ್ರಿಗೆ ಒಂದು ದೊಡ್ಡ ಪ್ರಶ್ನೆ ಏನು ಅಂದ್ರೆ, ನನ್ನ ಮಗುವಿನ ಬೆಳವಣಿಗೆ ಸರಿಯಾಗಿ ಆಗ್ಲಿಕತ್ತದೋ ಇಲ್ಲೋ, ಅದ್ರ ತೂಕ ಹೆಚ್ಚಾಗ್ಲಿಕತ್ತದೋ ಇಲ್ಲೋ. ಒಂದೊಂದ್ಸತಿ ಮಕ್ಕಳು ಆರೋಗ್ಯವಂತರಾಗಿರ್ತಾರ, ಆದ್ರೆ ಕಾಣಿಸ್ಲಿಕ್ಕೆ ದಪ್ಪಾಗಿ ಇರುವುದಿಲ್ಲ. ಇಂತಹ ಹಲವಾರು ಸಮಸ್ಯೆಗಳು ಇರ್ತಾವ. ಅಂದ್ರ ಮಗುವಿನ ಬೆಳವಣಿಗೆ ಆಗ್ಲಿಕತ್ತದೋ ಇಲ್ಲೋ ಅಂತ ಹೆಂಗ್ ಗೊತ್ತ ಮಾಡೋದು?
ಕಳೆದ 47-48 ವರ್ಷದಿಂದ ನೋಡ್ತಿದ್ದೆ, ಪ್ರತಿಯೊಬ್ಬ ತಾಯಿಗೆ ಅನಿಸ್ತದೆ ತನ್ನ ಹಾಲು ಸರಿ ಐತಿ ಇಲ್ಲೋ ಡೌಟ್, ಸಾಲ್ತದೋ ಇಲ್ಲೋ ಡೌಟ್, ಬೆಳವಣಿಗೆ ಸರಿ ಆಗ್ತದೋ ಇಲ್ಲೋ ಅನ್ನೋದು ಡೌಟ್. ಅದು ಏನಾಗ್ತದೆ, ಈಗ ಫಸ್ಟ್ ಟೈಮ್ ಮಕ್ಕಳನ್ನ ಹಡ್ದಿರ್ತಾರೆ, ಅದು ಯಾಕೋ ಒಂದು ಸರಿ ಹೊಂಟೋದಿಲ್ಲ ಅಂತ ಅವ್ರಿಗೆ ಡೌಟ್ ಬರ್ಲಿಕ್ಕೆ ಶುರು ಆಗ್ತದೆ. ಮಗುವಿನ ಬೆಳವಣಿಗೆ ಏನಿರ್ತದೆ ಹುಟ್ಟಿದ ತೂಕದ ಮೇಲೆ ಅವಲಂಬಿಸಿರ್ತದೆ. ಹುಟ್ಟಿದ ತೂಕ 5 ತಿಂಗಳಿಗೆ ಡಬಲ್ ಆಗ್ತದೆ ರೀ. ಒಂದು ವರ್ಷಕ್ಕೆ 3 ಪಟ್ಟು ಆಗ್ತದೆ, 2 ವರ್ಷದ ಕೊನೆಗೆ 4 ಪಟ್ಟು ಆಗ್ತದೆ, ಮೊದಲನೇ ವರ್ಷದ ಹುಟ್ಟುಹಬ್ಬಕ್ಕೆ 3 ಪಟ್ಟು ಆಗಿರ್ಬೇಕು. ಹೀಗೆ ಇದ್ದಾಗ ಅದನ್ನು ನೋಡಿಕೊಂಡು ಅದು ಸರಿ ಹೊಂಟೋದು ಇಲ್ಲೋ ನೋಡ್ಬೇಕು. ಎಷ್ಟು ಸರಿ ಏನು ಮಾಡ್ತಾರೆ, ತನ್ನ ಹಾಲು ಕಡಿಮೆ ಇದೆ ಅಂತ ತಿಳ್ಕೊಂಡು ಮೇಲಿನ ಹಾಲು ಹಾಕಿಬಿಡ್ತಾರೆ. ಅದು ಸರ್ವತಃ ತಪ್ಪು. ಡಾಕ್ಟರ್ ಕೇಳಬೇಕು, ತೂಕ ಸರಿ ಆಗ್ತಾ ಇಲ್ಲೋ ಕೇಳಬೇಕು. ಡಾಕ್ಟರ್ ಒಂದು ವೇಳೆ ನಿನಗೆ ಹಾಲು ಕಡಿಮೆ ಇದೆಯಮ್ಮ, ಮೇಲಿನ ಹಾಲು ಹಾಕು ಅಂದಾಗ ಹಾಕಬೇಕು. ಅದನ್ನು ಬಿಟ್ಟು ತನ್ನ ತಾಯಿ, ತನ್ನ ಅತ್ತೆ ಅಥವಾ ಪಕ್ಕದವ್ರನ್ನ ಕೇಳಿ ಮೇಲಿನ ಹಾಲು ಎಂದೆಂದಿಗೂ ಮಗುವಿಗೆ ಹಾಕಬಾರ್ದು. 6 ತಿಂಗಳ ತನಕ ತಾಯಿ ಹಾಲು ಅಷ್ಟೇ ಕೊಡ್ತಕ್ಕದ್ದು.
ಈಗ ಡಾಕ್ಟ್ರೆ, ಇನ್ನೊಂದು ಅಂದ್ರ ನಮ್ಮ ಪದ್ಧತಿ ಪ್ರಕಾರ ಅಂತ ನಾವು ನೋಡಿದ್ರ ಬಾಣಂತನ ಅಂತ ಮಾಡ್ತಾರ. ಬಾಣಂತನದೊಳಗ ತಾಯಿ ಜಾಸ್ತಿ ಖಾರ ತಿನ್ನಬಾರ್ದು, ಆಮೇಲೆ ಬಹಳಷ್ಟು ತುಪ್ಪ ಬೆಣ್ಣೆ ತಿನ್ಬೇಕು, ಅಂಟಿನ ಉಂಡಿ ತಿನ್ಬೇಕು, ಅದರಿಂದ ಪೋಷಕಾಂಶ ಸಿಗ್ತದ, ಆರೋಗ್ಯ ಸುಧಾರಿಸ್ತದ, ಬಾಣಂತಿ ವೀಕ್ ಆಗಿರ್ತಾಳ, ಇಂಥ ಹಲವಾರು ಹೇಳಿಕೆಗಳು ಅವ. ಅದ್ರ ಜೊತೆಗೆ ಕೆಲವು ಪದಾರ್ಥ ತಿನ್ನಬಾರ್ದು, ಅದರಿಂದ ಮಗುವಿಗೆ ಬೇದಿ ಆಗ್ತದ, ಮಗುವಿನ ಹೊಟ್ಟೆ ನೋಯ್ತದ, ಇಂಥವನ್ನೆಲ್ಲ ದೊಡ್ಡವ್ರು ಹೇಳ್ತಿರ್ತಾರೆ. ಇದು ಎಷ್ಟು ಸತ್ಯ?
ಇದು ಹಳೇ ಪದ್ಧತಿ ರೀ, ಹಿಂದಿನಿಂದ ಬಂದಿದ್ದ ಪದ್ಧತಿ. ಇದನ್ನು ತಿನ್ಬೇಕು, ಅದನ್ನು ತಿನ್ನಬಾರ್ದು, ಇದು ಮಾಡಬಾರ್ದು ಅಂತ. ನೀವು ಅಂಟಿನ ಉಂಡಿಯರೇ ತಿನ್ರಿ, ರವಾ ಉಂಡಿಯರೇ ತಿನ್ರಿ, ಅಥವಾ ಬುಂದಿ ಉಂಡಿ ತಿನ್ರಿ, ಏನೇನು ಫರಕ್ ಬೀಳಂಗಿಲ್ಲ. ತಾಯಿಯ ಆಹಾರದಿಂದ ಮಗುವಿನ ಮೇಲೆ ಅಂತಹ ಪರಿಣಾಮವು ನನ್ನ ಪ್ರಕಾರ ಆಗುವುದಿಲ್ಲ. ತಾಯಿ ಸಾಮಾನ್ಯವಾಗಿ ಎಲ್ಲರೂ ಊಟ ಮಾಡುವ ಹಾಗೆ ಮಾಡಬೇಕು. ಹಾಗೂ ತಾಯಿ ಊಟದಲ್ಲಿ ಪೌಷ್ಟಿಕ ಆಹಾರ ಇರಬೇಕು, ಮುಖ್ಯ ಅದು. ಅದರಲ್ಲಿ ಹೆಚ್ಚಿನ ಪ್ರಮಾಣ ಹಣ್ಣು, ಹಂಪಲು ಹಾಗೂ ತರಕಾರಿ, ಇವು ಹಾಲು ಅದು ಕೊಟ್ಟರೆ ಒಳ್ಳೆಯದು. ಇನ್ನು ನೀವು ತುಪ್ಪ ಬೆಣ್ಣೆ ಅದು ಕೊಟ್ಟರೆ ಇದು ಏನು ತಪ್ಪಿಲ್ಲ. ಅದೇ ರೀತಿ ಯಾವುದೇ ಕಾಲದಾಗ ಉಪವಾಸ ಬೀಳಬಾರ್ದು, ಬಾಣಂತಿನಗಳು ಉಪವಾಸ ಬೀಳಬಾರ್ದು ಹಾಗೂ ಊಟ ಕಡಿಮೆ ಮಾಡಬಾರ್ದು. ತಮಗೆ ಎಷ್ಟು ಬೇಕೋ ಅಷ್ಟೇ, ಯಾಕೆ ತಮ್ಮದಷ್ಟೇ ಅಲ್ಲ ತಮ್ಮ ಮಗುಗೂ ಊಟ ಹಾಲು ಬೇಕಾತ ಅಂತ ಅರ್ಥ ಮಾಡಿಕೊಂಡು ಸರಿಯಾದ ಥರದ ಊಟ ಮಾಡಬೇಕು, ಪೂರ್ಣ ಥರದ ಪೌಷ್ಟಿಕ ಆಹಾರವನ್ನು ತೆಗೆದುಕೊಳ್ಬೇಕು.
ಡಾಕ್ಟರ್, ಬಾಣಂತನದ ಅವಧಿಯಲ್ಲಿ ತಾಯಿ ಬಹಳ ನೀರು ಕುಡಿಬಾರದು, ಅದರಿಂದ ತಂಪಾಗ್ತದ, ಮಗುವಿನ ಮೇಲೆ ದುಷ್ಪರಿಣಾಮ ಆಗ್ತದ ಅಂತ ಹೇಳ್ತಾರೆ. ಇದು ಎಷ್ಟು ಸರಿ?
ಅಯ್ಯೋ ರಾಮ, ನಾನು ಹೇಳ್ಬೇಕಂದ್ರೆ ಇದು ಎಲ್ಲ ತಾಯಂದಿರ ಪ್ರಾಬ್ಲಮ್.
ಹ್ಮ್
ನಮ್ಮತ್ತೆ ಹೇಳ್ತಾಳ್ರಿ ನೀರೇ ಕುಡಿಬೇಡ ಅಂತ ಎಲ್ಲರೂ ಬಂದು ನಮಗೆ ಕಾಡ್ತಾರೆ. ನನಗೆ ಕೇಳಿದ್ರೆ ನೀರು ಎಷ್ಟು ಕುಡಿದ್ರು ಅಷ್ಟೇ, ಏನೇನೂ ಆಗೋದಿಲ್ಲ. ನಾನು ನಿಮ್ಮ ಅತ್ತಿನ ಕರ್ಕೊಂಬ ನಾನೇ ಹೇಳ್ತೀನಿ ಹೀಗೆ, ಇಲ್ಲ ನಿಮ್ಮ ಅವನ ಕರ್ಕೊಂಬ ನಾನು ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತೀನಿ ನೀವು ಹಂಡೆ ತುಂಬ ನೀರು ಕುಡಿಮ, ಏನೂ ಆಗೋದಿಲ್ಲ. ಇದೊಂದು ತಪ್ಪು ಕಲ್ಪನೆ ರೀ. ಆದ್ದರಿಂದ ಎಷ್ಟೇ ನೀರು ಕುಡಿದ್ರು ಯಾವುದೇ ದುಷ್ಪರಿಣಾಮ ಮಗುವಿನ ಮೇಲಾಗಲಿ ಅಥವಾ ತಾಯಿ ಮೇಲಾಗಲಿ ಆಗಲಿಕ್ಕೆ ಸಾಧ್ಯ ಇಲ್ಲ.
ಅಂದ್ರ ಶುದ್ಧವಾದ ನೀರನ್ನ ಅದರಲ್ಲಿ ಈ ಕಾಲಮಾನ ಪರಿಸ್ಥಿತಿ ತಕ್ಕಂಗ ಕಾಯಿಸಿ ಆರಿಸಿ ಕುಡಿಯೋ ನೀರು,
ಯಾವಾಗಲೂ ಕಾಯಿ ಸಾರಿಸಿ ನೀರು ಅಥವಾ ಎಲ್ಲರೂ ಹೊರಗೆ ಹೋದರೆ ಮಿನರಲ್ ವಾಟ್ರು ಕುಡಿದ್ರೆ ಒಳ್ಳೆಯದು. ಹೊರಗಿಂದ ಅಲ್ಲಿ ಇಲ್ಲಿ ನೀರು ಕುಡಿಬಾರ್ದು, ಅದು ಮಾತ್ರ ಸತ್ಯ.
ಅದು ಮಾತ್ರ ಪಾಲಿಸ್ಕೊಂಡು ಹೋದ್ರೆ ಸಾಕು ಅಂತೀರಿ. ಈಗ ಡಾಕ್ಟರ್, ಆಹಾರ ಅಭ್ಯಾಸಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನ ಆಗಿರ್ತಾವ. ಕೆಲವ್ರು ಸಸ್ಯಾಹಾರಿ ಇರ್ತಾರ, ಕೆಲವ್ರು ಮಾಂಸಾಹಾರಿ ಇರ್ತಾರ. ಈ ಗರ್ಭಿಣಿಯರು ಮಾಂಸಾಹಾರ ಸೇವಿಸೋದ್ರಿಂದ ಏನಾದ್ರೂ ತೊಂದರೆ ಆಗ್ತದೇನು?
ಮನೆಯಲ್ಲಿ ಮಾಂಸಾಹಾರ ತಿನ್ಕೋತಿದ್ದವ್ರಿಗೆ ಏನು ಪ್ರಾಬ್ಲಮ್ ಇರಲ್ಲ. ಯಾವಾಗಾದರೆ ತಿಂತಿರ್ತಾರೆ ನೋಡ್ರಿ, ಆ ವೇಳೆಗೆ ಪ್ರಾಬ್ಲಮ್ ಬರ್ತದೆ. ಪಾಶ್ಚಾತ್ಯ ದೇಶಗಳಲ್ಲಿ ಏನು ಮಾಡ್ತಾರೆ, ಎಲ್ಲರೂ ಮಾಂಸಾಹಾರ ತಿನ್ಕೋತಿರ್ತಾರೆ, ಅವ್ರ ಮಕ್ಕಳು ಬೆಳೀತಾವ ಇಲ್ಲೋ ಬೆಳೀತಾವ. ಅದು ನಮ್ಮ ಮಕ್ಕಳಿಗೆ ತಾಯಂದ್ರಿಗೆ ಏನಾಗಬೇಕು, ತಾಯಿ ಮಟನ್ ತಿಂದರು ಅಷ್ಟೇ, ಚಿಕನ್ ತಿಂದರು ಅಷ್ಟೇ, ತತ್ತಿ ತಿಂದರು ಅಷ್ಟೇ, ಮೀನಾ ತಿಂದರು ಅಷ್ಟೇ, ಏನೇನೂ ಆಗೋದಿಲ್ಲ.
ಅವ್ರು ಮುಂಚಿನ ತಿಂತಿದ್ರೆ ತಿಂತಾ ಹೋಗ್ಬೋದು. ವಾರದಲ್ಲಿ ಒಮ್ಮೆ ಎರಡು ಸಲ ಮಾಡ್ತಾರೆ, ಅದನ್ನು ತಿಂತಾ ಹೋಗ್ಬೋದು. ನೀನು ಚಿಕನ್ ತಿನ್ನಬೇಡ, ಮಟನ್ ತಿನ್ನಬೇಡ ಅಂತ ಯಾರು ಹೇಳಬಾರ್ದು. ಹಾಗೂ ಈ ತಾಯಂದಿರು ತಮಗೆ ಇಷ್ಟಪಟ್ಟಷ್ಟು ಎಷ್ಟು ಬೇಕಷ್ಟು ತಿನ್ನಲಿಕ್ಕೆ ಏನೇನೂ ಅಡ್ಡಿ ಇಲ್ಲ ಅಂತ ನಾನು ಹೇಳಬಯಸ್ತೇನೆ.
ಅದರಿಂದ ಮಗುವಿನ ಮೇಲೆ ಏನೂ ದುಷ್ಪರಿಣಾಮ ಆಗೋದಿಲ್ಲ.
ಏನೇನು ದುಷ್ಪರಿಣಾಮ ಆಗೋದಿಲ್ಲ.
ಈಗ ಡಾಕ್ಟ್ರ, ನಾವು ಸ್ವಲ್ಪ ಸೊಫಿಸ್ಟಿಕೇಟೆಡ್ ಲೈಫ್ ಸ್ಟೈಲ್ನವ್ರ ಕಡೆಗೆ ಬಂದಾಗ ಒಂದು ಪ್ರತಿಷ್ಠೆಗೋಸ್ಕರನೋ ಏನೋ ಈ ಡ್ರಿಂಕ್ಸ್ ಮಾಡುವ ಅಭ್ಯಾಸ ಇರ್ತದೆ, ಮದ್ಯಪಾನ ತಗೊಳ್ತಿರ್ತಾರ ಮಹಿಳೆಯರು ಕೂಡ. ಇದರಿಂದ ಏನಾದ್ರೂ ತೊಂದರೆ ಆಗ್ತದೆ ಗರ್ಭಿಣಿಯರಿಗೆ?
ಗರ್ಭಿಣಿಯರಿದ್ದಾಗ ಮದ್ಯಪಾನ ಮಾಡಬಾರದು ಹಾಗೂ ಸಿಗರೇಟು ಅದರ ಸೇವನೆ ಮಾಡಬಾರ್ದು. ಇದರ ದುಷ್ಪರಿಣಾಮ ಡೆಫಿನೆಟ್ ಆಗಿ ಮಕ್ಕಳ ಮೇಲೆ ಆಗ್ತದೆ. ಅದು ಎಷ್ಟೇ ನೀವು ಮುಂಚಿನಿಂದ ರೂಢಿ ಇದ್ದರೂ ಈಗ ನೀವು ಹೊಟ್ಟೆಯಲ್ಲಿ ಮಗು ಇದ್ದಾಗ ಇದರಿಂದ ದೂರ ಇರಬೇಕು. ಇದರಿಂದ ಡೆಫಿನೆಟ್ಲಿ ಮಗುಗೆ ಪರಿಣಾಮ ಆಗ್ತದೆ. ಆದ್ದರಿಂದ ಈ ದುಷ್ಪರಿಣಾಮವನ್ನು ತಪ್ಪಿಸಲಿಕ್ಕೆ ಎಷ್ಟೇ ಪ್ರತಿಷ್ಠಿತ ಇರಲಿ, ಎಷ್ಟೇ ಪಾರ್ಟಿಯಲ್ಲಿ ಹೋಗ್ತಾ ಇರಲಿ, ಸಿಗರೇಟು ಸೇದೋದು, ಮದ್ಯಪಾನ ಮಾಡೋದು ತಪ್ಪಿಸಬೇಕು, ಎಂದೆಂದಿಗೂ ಮಾಡಬಾರ್ದು.
ಈಗ ಡಾಕ್ಟ್ರ, ಮಗು ಹುಟ್ಟಿದ ದಿನದಿಂದ ಪ್ರತಿನಿತ್ಯ ಸ್ನಾನ ಮಾಡಿಸ್ಬೇಕೇನು ಅನ್ನೋದು ಕೂಡ ಹಲವರ ಪ್ರಶ್ನೆ. ಕೆಲವರು ಸುಡು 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 ನೀರ್ ಹಾಕ್ತಿರ್ತಾರ ಮಕ್ಕಳ ಮೈ ಮೇಲೆ, ಆಮೇಲೆ ಬಹಳಷ್ಟು ಎಣ್ಣೆ ಹಾಕಿ ಗಟ್ಟಿಯಾಗಿ ಮಸಾಜ್ ಮಾಡ್ತಿರ್ತಾರ. ಇವು ಎಷ್ಟು ಅವಶ್ಯಕತೆ ಅದ ಅಂತ ಹೇಳ್ತೀರಿ?
ಇದು ಮಗುವಿನ ತೂಕದ ಮೇಲೆ ಹೋಗ್ತದೆ. ಪ್ರಿಮೇಚರ್ ಬೇಬಿ, ಸಣ್ಣ ಬೇಬಿ ಇರ್ತದೆ, ಅನ್ನು ಹುಟ್ಟಿದಾಗ ತೂಕ ಕಡಿಮೆ ಇದ್ದವರು 2 kg ಕಡಿಮೆ ಅಂದರೆ ದಯಮಾಡಿ ಅದಕ್ಕೆ ದಿವಸ ಸ್ನಾನ ಬೇಡ. ಯಾಕಂದರೆ ಭಾಳ ಸಣ್ಣದಿರ್ತದೆ, ತೆಳ್ಳಗಿರ್ತದೆ, ಅದನ್ನು ಒತ್ತಿಗೆ ಎತ್ತಿ ಎಣ್ಣೆ ಹಾಕಿ ತ್ರಾಸ ಮಾಡೋದು ಬೇಡ. ಸಾಧಾರಣವಾಗಿ ಹುಟ್ಟಿದ್ದು ಅಂದರೆ 2.5 kg ಮೇಲಿದ್ದ ಹುಡುಗರಿಗೆ ದಿವಸ ಹಾಕಲಿಕ್ಕೆ ಅಡ್ಡಿಲ್ಲ. ದಿವಸ ತಲೆ ಮೇಲೆ ಹಾಕ್ಬೇಕಂತ ಎಲ್ಲಿಯೂ ಬರ್ದಿಲ್ಲ, ಯಾರೂ ಹಾಕ್ಬೇಕಂತ ಹೇಳಿಲ್ಲ. ಇದು ಒಂದೇದು. ಆದರೆ 2.5 kg ಆದಮೇಲೆ ಹಾಕ್ಬೋದು. ಸಣ್ಣ ಬೇಬಿ ಎಂದೆಂದು ಹಾಕಬಾರ್ದು. ಆಮೇಲೆ ಮೊದಲು ವರ್ಷ ತೆಗಿಬೇಕು, ಆಮೇಲೆ ಮೈ ಮೇಲೆ ಹಾಕಬೇಕು, ಆಮೇಲೆ ತಲೆ ಮೇಲೆ ಹಾಕಬೇಕು. ಹೆಂಗೆ ಡಾಕ್ಟರ್ ಹೇಳ್ತಾರೆ ಹಾಗೆ. ನೀವು ಹೇಳಿದ್ರಲ್ಲ ಸುಡುವಬೇಕು ನೀರು, ಎಷ್ಟೋ ಸರ್ ನೋಡಿ ಸುಡು ಅಂದರೆ ಬಾಯ್ಲಿಂಗ್ ಅಂತಾರೆ, ಅಂಥದ್ದು ನೀರು ಹಾಕಿದ್ದು ಎಣ್ಣೆ ಹಚ್ಚಿ ತಿಕ್ಕಿ ತಿಕ್ಕಿ ಇದನ್ನು ಅಭ್ಯಂಗ ಸ್ನಾನ ಅಂತ ಸೆರೆಮೋನಿಯಲ್ ಬಾತ್ ಅಂತ ಹೇಳಿ ದೀಪಾವಳಿ ದಿವಸ ಮಾಡ್ತಾರಲ್ಲ ಜನ, ಆ ಟೈಪ್ ಸ್ನಾನ ದಿವಸ ಅಥವಾ ಒಂದೆರಡು ದಿವಸಕ್ಕೂ ಮಾಡ್ತಾರೆ.
ಹೌದು,
ದಯಮಾಡಿ ಇದನ್ನು ಮಾಡಬಾರ್ದು. ಅದಂಥದ್ದು ಏನು ಸ್ನಾನ ಬೇಕಾಗಿಲ್ಲ. ಸಿಂಪಲ್ ಸ್ನಾನ ಸಾಕು. ಸಿಂಪಲ್ ಇವನ್ ಟಬ್ ಬಾತನ್ನು ಕೆಲವು ಮನೆಯಲ್ಲಿ ಹಾಕ್ತಾರೆ, ಅದು ನಡೀತದೆ. ಆದರೆ ಇದು ಅಭ್ಯಂಗ ಸ್ನಾನ ಅಥವಾ ಸೆರೆಮೋನಿಯಲ್ ಬಾತು, ಎಣ್ಣೆ ಹಚ್ಚಿ ತಿಕ್ಕಿ ತಿಕ್ಕಿ ಮಾಡೋದು ಬೇಕಾಗಿಲ್ಲ.
ಅಂದ್ರೆ ಸಾಮಾನ್ಯವಾದ ಟೆಂಪರೇಚರ್ ನೀರ್ದು ಸಾಕು.
ಸಾಕು ಸಾಕು, ಅಷ್ಟಾದ ಸಾಕು.
ಯಾಕಂದ್ರೆ ಕೆಲವ್ರು ಅತಿ ಹಾಕ್ತಿರ್ತಾರ, ಆ ಬಿಸಿಗೆ ಮಗು ಕೆಂಪಾಗ್ಬಿಟ್ಟಿರ್ತದ.
ಭಾಳ ಭಾಳ ಹಾಕಿ ಕೆಂಪಾಗ್ತದೆ, ಒಂದು 4 ದಿವಸ ನಿದ್ದೆನೂ ಮಾಡ್ತದೆ. ಅದಕ್ಕೆ ಅದು ಬೇಕಾಗಿದೆ. ಹಳೆ ಪದ್ಧತಿ ಮಾಡ್ತಾ ಬಂದಾರ, ಅದು ಎಲ್ಲ ಮಾಡ್ಬೇಕಂತೇನಿಲ್ಲ. ಕೆಲವರು ಗಾಬರಿಯಾಗಿ 8 ದಿವಸ 10 ದಿವಸ ಸ್ನಾನ ಮಾಡಿಸೋದು ಹೌದು ತಪ್ಪು. ಅದು ಏನು ಬೇಕಷ್ಟು ಮಾಡಬೇಕು. ಸ್ನಾನ ಮಾಡುವುದ್ರಲ್ಲಿ ಏನು ತಪ್ಪಿಲ್ಲ. ತಲೆ ಮೇಲೆ ಹಾಕ್ಬೇಕಾದ್ರೆ ಮತ್ತೆ ಕಿವಿಯಲ್ಲಿ ನೀರು ಹೋಗಬಾರ್ದು ಅಂತ ನೋಡ್ಕೋಬೇಕು.
ಈಗ ಡಾಕ್ಟರ್, ಕಿವಿ ಅಂದ ತಕ್ಷಣ ನೆನಪಾತು, ಈ ಸ್ನಾನ ಮಾಡೋಕ್ಕಿಂತ ಮೊದಲು ಮಗುವಿನ ಕಿವಿಗೆ ಮೂಗಿಗೆ ಎಣ್ಣೆ ಬಿಸಿ ಮಾಡಿ ಹಾಕಿ ಚಲೋತ್ನಾಗ ತಿಕ್ಕಿ ಆಮೇಲೆ ಸ್ನಾನ ಮಾಡಿಸ್ತಾರೆ. ಇದು ಅವಶ್ಯ ಅದ ಏನು?
ಇದು ಅತಿ ತಪ್ಪು ಅಂತ ಹೇಳ್ತಾರೆ. ಮೂಗಿನಲ್ಲಿ ಕಿವಿಯಲ್ಲಿ ಎಣ್ಣೆಂದು ಹಾಕಬಾರ್ದು. ಯಾಕೆ ಅಂತ ಕೇಳುವು. ಸಾಧಾರಣವಾಗಿ ಕೊಬ್ಬರಿ ಎಣ್ಣೆ ಹಾಕ್ತೀರಿ, ಥಂಡಿ ದಿವಸನ ಕೊಬ್ಬರಿ ಎಣ್ಣೆ ಹೊರಗಿಟ್ರಿ ಏನಾಗ್ತದೆ, ಗಟ್ಟಿ ಆಗುತ್ತೆ, ಬೆಳಗಾಯಿತು.
ಹರಿತು.
ಹಾಗೆ ನೀವು ಒಳಗೆ ಹಾಕಿದ ಅದು ಗಟ್ಟಿ ಆಗ್ತದೆ. ಈ ಗಟ್ಟಿ ಆದ ಕೂಡ ಏನಾಗ್ತದೆ, ಕ್ರಿಮಿಗಳು ಅಲ್ಲಿ ಬೆಳೀತಾವೆ. ಕ್ರಿಮಿಗಳು ಬೆಳಿಲಿಕ್ಕೆ ಒಂದು ಮೀಡಿಯಂ ಸಿಕ್ಕಂಗೆ ಆಗ್ತದೆ. ಹೀಗಾಗಿ ಅದನ್ನು ಒಮ್ಮೆ ಶುರು ಆಯಿತು, ಸಣ್ಣ ಮಗುದು ಕಿವಿ ಒಡಿತು, ಅದು ಸೋರ್ಬಿಡಕ್ಕೆ ಕಿವಿ ಆಗ್ತದೆ, ಅದನ್ನ ಮೇಲಿನ ಮೇಲೆ ಮೇಲೆ ಸೋರ್ಕೋತ ಹೋಗ್ತದೆ. ಇದನ್ನು ಭಾಳ ಮುಖ್ಯವಾಗಿ ಎಂದೆಂದಿಗೂ ಕಿವಿಯಲ್ಲಿ ಆಗಲಿ, ಮೂಗಿನಲ್ಲಿ ಆಗಲಿ, ಕಣ್ಣಲ್ಲಿ ಎಣ್ಣೆ ಹಾಕ್ಬಾರ್ದು. ಇನ್ನು ಮೂಗಿನಲ್ಲಿ ಹಾಕಿದ್ ನೋಡೇನ್ರಿ, ಮೂಗಿನಲ್ಲಿ ಹಾಕಿದ್ರೆ ಎಲ್ಲ ಸ್ವಚ್ಛ ಆಗ್ತದೆ, ಮೂಗು ಬಂದ್ ಆಗಿದ್ರೆ ಓಪನ್ ಆಗ್ತದೆ. ಇದು ತಪ್ಪು. ಯಾಕೆ ಅಂತ ಕೇಳ್ಬೋದು. ಮೂಗ್ನ ಹಾಕ್ಬೇಕಾರೆ ಅದು ಬಾಯಲ್ಲಿ ಹೋಗಿ ಹೊಟ್ಟೆಯಲ್ಲಿ ಹೋದ್ರೆ ಪರವಾಗಿಲ್ಲ, ಕೆಲವು ಸಲ ಪುಪ್ಪುಸದಲ್ಲಿ ಹೋಗ್ಬಿಡ್ತು. ಪುಪ್ಪುಸದಾಗ ಈ ಎಣ್ಣೆ ಹೋಯ್ತಂದ್ರೆ ಲೈಪಾಯ್ಡ್ ನಿಮೋನಿಯಾ ಆಗ್ತದೆ, ಇದರಿಂದ ತೊಂದರೆ. ಆದ ಕಾರಣದಿಂದ ಕಣ್ಣಲ್ಲಿ, ಮೂಗಿನಲ್ಲಿ, ಕಿವಿಯಲ್ಲಿ ಎಂದೆಂದೂ ಹಾಕ್ಬಾರ್ದು.
ಮಗುವಿನ ಲಾಲನೆ ಪಾಲನೆ ಈ ಕುರಿತು ಮಕ್ಕಳ ತಜ್ಞರಾದ ಡಾಕ್ಟರ್ ರಾಜನ್ ದೇಶಪಾಂಡೆ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಮಂಜುಳಾ ಪುರಾಣಿಕ್.
ಹೂಗಳೆಲ್ಲ ಅರಳಲೇಬೇಕು ಸೂಸಿ ಸುಗಂಧವನೆಲ್ಲಡೆಗೆ.
ಕಳೆದ ವಾರದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಬರೆದವರು ಶ್ರೀ ಕುಮಾರ್ ಬಡಗೇರ್, ಶಿವಪುರ, ಮೂಡಲಗಿ ಹಾಗೂ ಗೌರಿಕಾಸಿ, ಡಾಟರ್ ಆಫ್ ಚಂದ್ರಶೇಖರ್, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ. ವಿಜೇತರಿಗೆ ಅಭಿನಂದನೆಗಳು. ಈ ವಾರದ ಪ್ರಶ್ನೆ: ಎಷ್ಟು ತಿಂಗಳ ಕಾಲ ಮಗುವಿಗೆ ಕೇವಲ ತಾಯಿಯ ಹಾಲನ್ನು ಮಾತ್ರ ನೀಡಬೇಕು? ಪ್ರಶ್ನೆ ಇನ್ನೊಮ್ಮೆ, ಎಷ್ಟು ತಿಂಗಳ ಕಾಲ ಮಗುವಿಗೆ ಕೇವಲ ತಾಯಿಯ ಹಾಲನ್ನು ಮಾತ್ರ ನೀಡಬೇಕು? ಉತ್ತರದೊಂದಿಗೆ ನಿಮ್ಮ ಹೆಸರು ವಿಳಾಸವನ್ನು ಈ ವಾಟ್ಸ್ಆಪ್ ಸಂಖ್ಯೆಗೆ ಬರೆದು ಕಳುಹಿಸಿ. ವಾಟ್ಸ್ಆಪ್ ಸಂಖ್ಯೆ 9481280932. ವಾಟ್ಸ್ಆಪ್ ಸಂಖ್ಯೆ ಇನ್ನೊಮ್ಮೆ 9481280932. ಮಗುವಿನ ಲಾಲನೆ ಪಾಲನೆ ಕುರಿತಂತೆ ಡಾಕ್ಟರ್ ರಾಜನ್ ದೇಶಪಾಂಡೆ ಅವರೊಂದಿಗಿನ ಸಂದರ್ಶನದ ಮುಂದುವರಿದ ಭಾಗ ಬರುವ ಭಾನುವಾರ ಬೆಳಗ್ಗೆ 8:45ಕ್ಕೆ ಆಕಾಶವಾಣಿ ಧಾರವಾಡ ಕೇಂದ್ರದಿಂದ. ಕಾರ್ಯಕ್ರಮ ಸಂಯೋಜನೆ ಹಾಗೂ ನಿರ್ವಹಣೆ ಮಂಜುಳಾ ಪುರಾಣಿಕ್, ಪ್ರಸ್ತುತಿ ನೆರವು ರಾಖಿ ಹಾನಗಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಚಿಲ್ಡ್ರನ್ಸ್ ಅಕಾಡೆಮಿ ಧಾರವಾಡ.
ತಾರೆಗಳೆಲ್ಲ ಮಿನುಗಲೇಬೇಕು ಚದುರುತ ಮೋಡಗಳ ಬದಿಗೆ, ಕೈಗಳ ನೀಡಿ ಹುಟ್ಟನು ಹಾಕಿ ತಲುಪಲು ಬೆಳಕಿನ ನಾಳೆ.
ಮತ್ತೆ ಮುಂದಿನ ವಾರ ಇದೇ ವೇಳೆಗೆ ಅರಳಲಿ ಬೆಳಕಿನ ನಾಳೆ.